ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶ್ರೀನಾಥ್ ಪುರುಷ, 11 ಮೇ 1985, 8:05, 8:05 ಸೋಲೂರಲ್ಲಿ ಜನನ. ಧನಿಷ್ಠಾ ನಕ್ಷತ್ರ, ಮಕರ ರಾಶಿ, ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದಲ್ಲಿ ಜನನ. ಬ್ರಹ್ಮಯೋಗದಲ್ಲಿ ಹುಟ್ಟಿದ್ದಾರೆ, ಏನು ಚಿಂತೆ ಇಲ್ಲ, ಒಳ್ಳೆಯ ಯೋಗನೇ. ಬ್ರಹ್ಮಯೋಗದಲ್ಲಿ ಹುಟ್ಟಿದ್ದಾರೆ. ಇಲ್ಲಿದೆ ನೋಡಿ, ನಿತ್ಯ ಯೋಗ ಬ್ರಹ್ಮಯೋಗದಲ್ಲಿ ಹುಟ್ಟಿದ್ದಾರೆ. 3 ಗಂಟೆ ಎದ್ದು 40 ನಿಮಿಷ ರೆಸ್ಟ್ ಮಾಡಿ ಆಮೇಲೆ ಜಾತಕಕ್ಕೆ ಬಂದೆ. ಬನ್ನಿ. 1, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟಗಳು. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದು ಬಾಲ್ಯಾವಸ್ಥೆ ಆದರೆ ಇದು ವೃದ್ಧಾಪ್ಯಾವಸ್ಥೆ, ಇದು ಯೌವನಾವಸ್ಥೆ. ಯೌವನಾವಸ್ಥೆಯಲ್ಲಿರುವಂಥ ಯಾವುದೇ ಗ್ರಹ ಇಲ್ಲ 100% ಫಲ ಕೊಡ್ತವೆ. ಅದರ ರಾಹು, ಕೇತು, ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದು ಮಾಡುವುದು, ಕೆಟ್ಟದ್ದು ಮಾಡುವುದು.
ಹಾಗಾದರೆ ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹಗಳ್ಯಾವು? ವೃಶ್ಚಿಕ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಕುಜ, ಎರಡನೇದು ಶನಿ, ಮೂರನೇದು ಬಂದು ಗುರು, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ, ಬುಧ ಅತಿ ದೊಡ್ಡ ವಿರೋಧಿ. ಎಂಟನೇ ಭಾವದ ಸ್ವಾಮಿ ಬುಧ, ನಾಲ್ಕನೇ ನೋಡಿ 12ನೇ ಭಾವದ ಸ್ವಾಮಿ ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೀಚ ಗುರು, ನೀಚ ಗುರು, ವಕ್ರೀಯ ಶನಿ, ಉಚ್ಚ ಶುಕ್ರ, ಉಚ್ಚ ಸೂರ್ಯ ಮತ್ತು ಶುಕ್ರ. ಸೂರ್ಯನು ಉಚ್ಚ, ಶುಕ್ರನು ಉಚ್ಚ. ಇಲ್ಲಿ ಅಸ್ತಂಗತ ಯಾರೂ ಇಲ್ಲ, ಇಲ್ಲಿ ಅಸ್ತಂಗತ ಯಾರೂ ಇಲ್ಲ. ಬನ್ನಿ ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವವನ್ನು ನೀಟಾಗಿ ನೋಡ್ಕೊಳ್ತಾ ಹೋಗೋಣ. ಮೊದಲು ನಾವು ನೋಡಬೇಕಾಗಿದ್ದು ಶನಿನ. ನೋಡಿ ಇಲ್ಲಿ ಒಂದನೇ ಭಾವ ಯಾರಿವನು? ಇವನು 4 ಹಾಗೂ 3 ಭಾವದ ಸ್ವಾಮಿ ಒಂದನೇ ಭಾವದಲ್ಲಿ ಕೂತಿದ್ದಾನೆ. ಅದರ ಅರ್ಥ ಏನು ಅಂದರೆ ಈ ಮೂರೂ ಭಾವದ ಫಲವನ್ನು ಇವನೇ ಕೊಡ್ತಾನೆ ಅಂತ ಅರ್ಥ. ಹೌದು, ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳಿರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಸ್ವಲ್ಪ ಲೇಟ್ ಅವನು ಫಲ ಕೊಡೋದು, ಆದರೆ ಪರ್ಫೆಕ್ಟು ಪರ್ಮನೆಂಟು. ಹೌದು, ಇದು ಒಂದನೇ ಭಾವದ ಫಲ ಶ್ರೀನಾಥ್ ಅವರ, ಇದು ಒಂದನೇ ಭಾವದ ಫಲ.
ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ, ಯಾವುದೇ ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸಾಧಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಗೆಲುವನ್ನು ಕಾಣ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಬಹಳ ಜೀವನದಲ್ಲಿ ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವನ್ನು ಪಡಿತೀರಿ. ಅದು ಅಲ್ಲದೇನೆ ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಹೌದು, ಮೂರನೇ ಭಾವ ಶನಿ ಕವರ್ ಮಾಡಿಬಿಡ್ತಾನೆ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ವ್ಯವಹಾರದಲ್ಲಿ ತಾಯಿ ಜೊತೆಗೆ ಬಹಳ ಬಾಂಧವ್ಯ ಇರುತ್ತೆ, ತಾಯಿ ಜೊತೆಗೆ ಒಂದು ರೀತಿಯಲ್ಲಿ ಕಮಿಟ್ಮೆಂಟ್ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಷನ್ ಮಾಡ್ಕೊಂಡಿರ್ತೀರಿ, ಹಾರ್ಟ್ ರಿಲೇಟೆಡ್ ಯಾವ ಪ್ರಾಬ್ಲಮ್ಸು ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತೊಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ತೀರಿ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ತೀರಿ. ಅದು ಅಲ್ಲದೆ ಮೂವೇಬಲ್ ಆ್ಯಂಡ್ ಇಮ್ಮೂವೇಬಲ್ ಪ್ರಾಪರ್ಟಿ ಅಂದರೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದ್ರಿಂದ ಮನೆ, ತೋಟ, ಶಾಪು, ಹೊಲ ಇವೆಲ್ಲವನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ವಕ್ರಿಯ ವಕ್ರಿಯ ಅನ್ಬೇಡಿ ದಯವಿಟ್ಟು, ವಕ್ರಿಯ ಕೆಟ್ಟವರಲ್ಲ, ಸ್ಲೋ ಮೂವಿಂಗ್ ಪ್ಲಾನೆಟ್ ಅದು. ನೋಡಿ ಈ ರೀತಿ ಮೂವ್ ಆಗುತ್ತೆ. ಉಳ್ಕಿದ್ರಲ್ಲೂ ಹಿಂಗಾಗಿದ್ರೆ ಇದು ಹಿಂಗಾಗುತ್ತೆ. He will take A ಸ್ವಲ್ಪ ಟೈಮ್ ತಗೋತಾನೆ ಅಷ್ಟೆ. ಲೇಟ್ ಆದರೂ ಲೇಟೆಸ್ಟ್ ಆಗಿ, ಪರ್ಫೆಕ್ಟ್ ಆಗಿ, ಪರ್ಮನೆಂಟ್ ಆಗಿ ಕೊಡುವಂಥ ಗ್ರಹ ಒಂದೇ ಶನಿ. ಹಾಂ, ಇನ್ನು ಮೂರನೇ ಭಾವದಲ್ಲಿ ಗುರು ನೀಚ. ಯಾರು ಇವನು ಗುರು ನೀಚ? ಇವನು 5 ಮತ್ತು 2ನೇ ಭಾವದ ಸ್ವಾಮಿ. ಅಲ್ಲಿ ಶುಕ್ರ ಉಚ್ಚ ಇದ್ದಾನೆ, ಅದ್ರ ಕವರ್ ಮಾಡಲ್ಲ ಅವನು, ವಿರೋಧಿ ಅವನು. ಇಲ್ಲಿ ಐದನೇ ಭಾವ ಒಳ್ಳೆ ಎಜುಕೇಶನ್ ಇರೋಲ್ಲ, ಇಲ್ಲ ಒಂದು ದಾಂಪತ್ಯದ ಪ್ರಾಬ್ಲಮ್ ಇರುತ್ತೆ, ಸೆಕ್ಷುವಲ್ ಲೈಫ್ ಅಷ್ಟು ಹೇಳ್ಕೊಳ್ಳೋಷ್ಟು ಎಂಜಾಯ್ ಮಾಡಲ್ಲ ನೀವು. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟೋದಿಲ್ಲ. ಪಾಪ್ಯುಲಾರಿಟಿ, ಕೆಟ್ಟ ಪಾಪ್ಯುಲಾರಿಟಿ ಪಡ್ಕೋತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿ ಸಿಗೋದಿಲ್ಲ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ. ಸುಖಶಾಂತಿ ಸ್ವಲ್ಪ ಕಡಿಮೆ ಆಗುತ್ತೆ, ಕಷ್ಟಗಳು ಬಹಳ ಆಗ್ತವೆ, ಸಾಧನೆಗೆ ದಾರಿ ಆಗೋದಿಲ್ಲ, ಒಳ್ಳೆಯ ಗುಣಗಳು ಬೆಳೆಯೋದಿಲ್ಲ, ಪಬ್ಲಿಕ್ ಇಮೇಜ್ ಹಾಳಾಗುತ್ತೆ. ಇದು ಐದನೇ ಭಾವದ ಫಲ.
ಯಾವುದೇ ವ್ಯವಹಾರ ಮಾಡಲಿ ಅಷ್ಟು ಹೇಳ್ಕೊಳ್ಳೋಷ್ಟು ಕ್ಲಿಕ್ ಆಗೋದಿಲ್ಲ. ಬಿಹೇವಿಯರಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳಿಗೆ ಸಹಾಯ ಆಗೋದಿಲ್ಲ, ಹೊಂದಾಣಿಕೆ ಬದುಕು ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ಇರ್ತೀರಿ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಅಷ್ಟು ಎತ್ತರಕ್ಕೆ ಹೋಗೋದಿಲ್ಲ, ಇನಿಷಿಯಲಿ ನೀವು ಸ್ಟೂಡಿಯಸ್ ಆಗೋದಿಲ್ಲ, ಮಾತಿನಲ್ಲಿ ವಚನತ್ವ ಇರೋದಿಲ್ಲ, ಮಾತಿನಲ್ಲಿ ಸತ್ಯಾಂಶ ಇರೋದಿಲ್ಲ, ಮಾತಿನಲ್ಲಿ ಪ್ರಜ್ಞಾವಂತಿಕೆ ಇರೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಇದು ಎರಡನೇ ಭಾವದ ಫಲ. ನೋಡಿ, ನಾಲ್ಕನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿ ಬಂದಿದ್ದಕ್ಕೆ ಇದು ಕುಬೇರ ಯೋಗ ಅಂತ ಕರಿತೀವಿ. ಹೌದು, ನೆನಪಿಟ್ಕೊಳ್ಳಿ ನೀವು, ಕೇಂದ್ರದ 1, 4, 7, 10 ಕೇಂದ್ರದ ಸ್ವಾಮಿಗಳು ತಮ್ಮ ಜಾಗವನ್ನು ಬದಲಿಸಿಕೊಂಡ್ರೆ ಅದನ್ನು ಕುಬೇರ ಯೋಗ ಅಂತ ಕರಿತೀವಿ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಅದೇ ರೀತಿ ಚಂದ್ರ ಯಾರು ಒಂಬತ್ತನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿ ಬಂದಿದ್ದಾನೆ. ಇಲ್ಲಿ ವಸುಮತಿ ಯೋಗ ಜನರೇಟ್ ಆಗುತ್ತೆ. ನಾನು ಇವೆಲ್ಲ ಸಿಗಲ್ಲ ಅಂತ ಹೇಳಲ್ಲ, ಇವೆಲ್ಲ ನಿಮ್ಗೆ ಸಿಗಲ್ಲ ಅಂತ ಹೇಳಲ್ಲ. ಇವು ಹೇಳುವಂತ ಏನಿದಾವಲ್ಲ ಭಾಗ್ಯಗಳು ಸಿಗಲ್ಲ ಅಂತ ಸಿಗಲ್ಲ, ಆದ್ರೆ ಬಹಳ ಲೇಟಾಗಿ ಸಿಗುತ್ತೆ. ಸಿಗುವುದೇ ಇಲ್ಲ ಅಂತಲ್ಲ, ಲೇಟಾಗಿ ಸಿಗುತ್ತೆ. ಮೂರನೇ ಭಾವ ಡಿಲೇ, ಗುಡ್ಡಕ್ಕೆ ಮಣ್ಣು ಹೊರೋದು ಅಂತ. ಮೂರನೇ ಭಾವ ಹೆಂಗಂದ್ರೆ, ನೀವು ತುಮಕೂರಿಂದ, ಸೋಲೂರಿಂದ ಬೆಂಗಳೂರಿಗೆ ಹೋಗ್ಬೇಕಪ್ಪ, ಎಲ್ಲ ಇದು ನಾವು ನೆಲಮಂಗಲಕ್ಕೆ ಹೋಗ್ಬೇಕಪ್ಪ, ಎಷ್ಟು ಭಾಳ ಅಂದ್ರೆ 30 ಮಿನಿಟ್ಸು. ನೀವೇನಾದರೂ ಹೋಗೋಕ್ಕೆ ಪ್ರಯತ್ನ ಪಟ್ಟರೆ you will take 1.5 hour. ಕಾರಣ ಮೂರನೇ ಭಾವದ ಚಂದ್ರ ನಿಮ್ಮನ್ನು ವಿಪರೀತ ಡಿಲೇ ಮಾಡಿಸ್ತಾನೆ. ಹೌದು, ಇವೆಲ್ಲವೂ ಹೇಳುವ ಡಿಲೇ ಆಗುತ್ತೆ. ಗುರುವಿನ ಆಶೀರ್ವಾದ ಅಷ್ಟು ಹೇಳ್ಕೊಟ್ಟು ಸಿಗುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗಿರೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೋದಿಲ್ಲ, ತಂದೆಯ ಜೊತೆಗೆ ಒಳ್ಳೆಯ ವ್ಯವಹಾರ ಇರೋದಿಲ್ಲ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಸುಖಮಯ ಜೀವನವನ್ನು ಸಾಗಿಸೋದಿಲ್ಲ, ಗೆಲುವು ಸದಾ ನಿಮ್ಮದಾಗಿರೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ದೇವರ ಆಶೀರ್ವಾದ ನಿಮಗೆ ಸಿಗೋದಿಲ್ಲ, ಅಷ್ಟು ಲಕ್ಕಿಯಾಗಿರೋಲ್ಲ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಇವೆಲ್ಲವೂ ಸ್ವಲ್ಪ ಡಿಲೇ ಆಗಿ ಸಿಗ್ತಾವೆ, ಬಹಳ ಲೇಟಾಗಿ ಸಿಗ್ತಾವೆ. ಮಕ್ಕಳ ಕಾಲದಲ್ಲಿ ಸಿಕ್ಕರೋ ದೊಡ್ಡ ಮಾತಲ್ಲ. ವಸುಮತಿ ಯೋಗ ಕ್ಲಿಕ್ ಆಗೋದೇ 40 ಇಲ್ಲ 45 ಏಜ್ ಆದ್ಮೇಲೆ, ಅಲ್ಲಿಯವರೆಗೂ ಅದು ಕ್ಲಿಕ್ ಆಗೋದಿಲ್ಲ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಆದರೆ 40 ಇಲ್ಲ 45 ವರ್ಷ ಆದಮೇಲೆ ಮಕ್ಕಳಿಂದ ನೆಮ್ಮದಿ ಪಡ್ಕೋತಾರೆ, ಒಳ್ಳೆ ಪ್ರಾಪರ್ಟಿ ಪಡ್ಕೋತಾರೆ, ಒಳ್ಳೆ ಸಂಪತ್ತಿ ಪಡ್ಕೋತಾರೆ, ಒಳ್ಳೆ ಐಶ್ವರ್ಯ ಪಡ್ಕೋತಾರೆ, ಒಳ್ಳೆ ಯಶಸ್ವಿ ಜೀವನ ಮಾಡ್ತಾರೆ, ನೆಮ್ಮದಿಯ ಬದುಕನ್ನು ಮಾಡ್ತಾರೆ, ಸುಖಮಯ ಜೀವನವನ್ನು ಸಾಗಿಸ್ತಾರೆ. 45 ಏಜ್ ಆದಮೇಲೆ ಅಲ್ಲಿವರೆಗೂ ಇವ್ರಿಗೆ ಸಿಗೋದಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ, ಉಚ್ಚ ಶುಕ್ರ ಯಾರು? ಇವನು 12ನೇ ಭಾವದ ಸ್ವಾಮಿ, ತಟಸ್ಥನಾಗ್ತಾನೆ ಅವನು. ಅವನು ಯಾವುದೇ ರೀತಿ ನಿಮ್ಗೆ ಸಹಾಯ ಮಾಡಲ್ಲ, ಹಣಕ್ಕೇನು ತೊಂದರೆ ಇರೋದಿಲ್ಲ, ಆದರೆ ತಟಸ್ಥನಾಗ್ತಾನೆ. ಯಾಕೆ ತಟಸ್ಥನಾಗ್ತಾನೆ ಅಂದರೆ ಅವನು ಉಚ್ಚ ಸ್ಥಾನದಲ್ಲಿ ಕೂತಿದ್ರಿಂದ ಅವನು ಕೆಟ್ಟ ಫಲ ಕೊಡೋಕ್ಕಾಗಲ್ಲ. ಬಟ್ ನಿಮ್ಮದು ಲವ್ ಕಮ್ ಆರೆಂಜ್ ಇಲ್ಲ, ಹೆಣ್ಮಕ್ಳ ಮೇಲೆ ವಿಪರೀತ ಅಟ್ರಾಕ್ಷನ್ ಇರುತ್ತೆ ನಿಮಗೆ. ಎಲ್ಲ ಹೆಣ್ಮಕ್ಳು ನಿಮ್ಗೆ ಬೇಗ ಅಟ್ರಾಕ್ಟ್ ಆಗ್ತಾರೆ. That I can tell you. ಹೌದು ನೋಡಿ, 10ನೇ ಭಾವ ನೋಡಿ, ಇಲ್ಲಿ ನೋಡಿ 6ನೇ ಭಾವದಲ್ಲಿ ಜಡತ್ವ ದೋಷ ಆಗಿದೆ. 6ನೇ ಭಾವದಲ್ಲಿ ಜಡತ್ವ ದೋಷ ಆಗಿದೆ. 6ನೇ ಭಾವದಲ್ಲಿ ಗ್ರಹಣ ದೋಷ ಆಗಿದೆ. This is most dangerous ಇವರೇ. 6ನೇ ಭಾವದಲ್ಲಿ ಸರ್ಪದೋಷ ಆಗಿದೆ. 6ನೇ ಭಾವದಲ್ಲಿ ಜಡತ್ವ ದೋಷ ಆದರೆ ಯಾವುದಾವುದೊಂದು ರೋಗಕ್ಕೆ ಬಲಿಯಾಗ್ತೀರಿ, ಇಲ್ಲ ಎಲ್ಲರೂ ಕೂಡ ಮಿಂಗಲ್ ಆಗಲ್ಲ, ಸೋಮಾರಿತನ ಇರುತ್ತೆ, ಹೆಚ್ಚಿಗೆ ಯಾರು ಕೂಡ ನೀವು ಇನ್ವಾಲ್ವ್ ಆಗುವುದಿಲ್ಲ, ನಿಮ್ಮಷ್ಟಕ್ಕೆ ನೀವು ಇರ್ತೀರಿ. ಜಡತ್ವ ದೋಷ, ರೋಗಕ್ಕೆ ತುತ್ತಾಗ್ತೀರಿ, ಸೋಮಾರಿತನ ಇರುತ್ತೆ, ಎಲ್ಲದಕ್ಕೂ ಬೇಜಾರು ಪಟ್ಕೋತೀರಿ. ಜಡತ್ವ ದೋಷದ ಪ್ರಾಬ್ಲಮ್. ಗ್ರಹಣ ದೋಷ, ವಿಪರೀತ ಕಷ್ಟಗಳು ಬರ್ತವೆ. ನೋಡಿ, ಸರ್ಪದೋಷ ಗ್ರಹಣ ದೋಷ ಒಂದೇ, ಅವೆರಡು. ಏನಾಗುತ್ತೆ? ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ. ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯ ಕಿರಿಕಿರಿ, ಇವೆಲ್ಲವೂ ಜಡತ್ವ ದೋಷದಿಂದ, ಸರ್ಪದೋಷ ಹಾಗೂ ಗ್ರಹಣ ದೋಷದಿಂದ ಆಗುವುದು. ಇಲ್ಲಿ ನೀವು ರಾಹು ಶಾಂತಿ ಮಾಡಲೇಬೇಕು, ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು, ಇಲ್ಲ ಅಂದರೆ ನಡೆಯೋದಿಲ್ಲ. ಬಟ್ ನೀವು ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇ ಕರೆ ಆದರೆ ಬುಧನಿಂದ ವಿಪರೀತ ರಾಜಯೋಗ ಬರುತ್ತೆ.
ಬುಧನಿಂದ ವಿಪರೀತ ರಾಜ. ಹೌದು, ವಿಪರೀತ ರಾಜ ಒಂದು ಯುನಿಕ್ ಯೋಗ, ಒಂದು ಎಕ್ಸ್ಟ್ರಾರ್ಡಿನರಿ ಯೋಗ, ಒಂದು ಅಲ್ಟಿಮೇಟ್ ಯೋಗ, ಒಂದು ಸೂಪರ್ಬ್ ಯೋಗ, ಒಂದು ಸೂಪರ್ಬ್ ಅಂದ್ರೆ ಸೂಪರ್ಬ್ ಯೋಗ. ಅದು ಯಾರ ಜಾತಕದಲ್ಲಿ ಆಗತ್ತಲ್ಲ ಅವ್ರು ಪುಣ್ಯವಂತರೇ ಅವರು. ಹೌದು, ನಿಜವಾಗ್ಲೂ. ಅಸ್ಯೂಮ್ that ಅವ್ರು 12 ವರ್ಷ ಇದೆ ಅನ್ಕೊಳ್ಳಿ, ಒಂದು ದಶೆ ಡಿವೈಡೆಡ್ ಬೈ 3 ಮಾಡಿ 3 1 3 4 4 ವರ್ಷ ವಿಪರೀತ ಕಷ್ಟ ಇರುತ್ತೆ. ಅದು ಯಾವ ಲೆವೆಲ್ ಕಷ್ಟ ಅಂದರೆ ನರಕ ನಿಮ್ಮ ಮನೆ ಪಕ್ಕಕ್ಕೆ ಬಂದು ಕೂತಿದ್ದೀನಿ ಅನ್ಬೇಕು. ಇನ್ನು 4 ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ಇನ್ನು 4 ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ಲೆವೆಲ್ ಲಾಭ ಅಂದರೆ ಮುಟ್ಟಿದ್ದೆಲ್ಲ ವಜ್ರ ವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದ ಗೌರವ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ ಎಲ್ಲವನ್ನೂ ಈ 4 ವರ್ಷದಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ. ಬಟ್ ಇಲ್ಲಿ ರಾಹು ಪೀಡಿತನಾಗಿದ್ದಾನೆ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಡೆಯಲ್ಲ. ಕುಜ 7ನೇ ಮನೆಯಲ್ಲಿ ಬಂದಿದ್ದಾನೆ, ಕುಬೇರ ಯೋಗ. ನೋಡಿ, ನಾನು ಯಾವಾಗಲೂ ಹೇಳೀನಿ, ಒಂದನೇ ಭಾವದ ಸ್ವಾಮಿ, ಒಂದನೇ ಭಾವದ ಸ್ವಾಮಿ, ನಾಲ್ಕನೇ ಭಾವದ ಸ್ವಾಮಿ, ಏಳನೇ ಭಾವದ ಸ್ವಾಮಿ, 10ನೇ ಭಾವದ ಸ್ವಾಮಿ ತಮ್ಮ ಜಾಗವನ್ನು ಕೇಂದ್ರದಲ್ಲೇ ಚೇಂಜ್ ಮಾಡಿದರೆ ಇದನ್ನು ಮಾಂಗಲ್ಯ ದೋಷ ಅನ್ನಲ್ಲ ಇವರೇ. ಸುಮ್ಮನೆ ಹೋಗ್ಬೇಡಿ ನೀವು ಅವ್ರು ಇವ್ರ ಮಾತು ಕೇಳ್ಕೊಂಡು. ಲಗ್ನೇಶ ಮಾಂಗಲ್ಯ ದೋಷ ಹೆಂಗೆ ಜನರೇಟ್ ಮಾಡ್ತಾರೆ? ಆಗಲ್ಲ ರೀ. ಒಂದು ಎಥಿಕ್ಸ್ ಅಂತ ಇರಬೇಕು, ಒಂದು ರೂಲ್ಸು ರೆಗ್ಯುಲೇಷನ್ ಅಂತ ಇರಬೇಕು. ಸುಮ್ಮನೆ ಮಾಂಗಲ್ಯ ದೋಷ ಎಲ್ಲರೂ ಹೇಳ್ಕೊತಾ ಇದ್ದಾರೆ, it's totally wrong. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ನೆಮ್ಮದಿ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದಾರೆ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದು. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬಹಳ ಚೆನ್ನಾಗಿರ್ತಾರೆ. ಬನ್ನಿ, ಕೇತು 12ನೇ ಮನೆಯಲ್ಲಿ, ಓಕೆ, ನೋ ಪ್ರಾಬ್ಲಮ್, ಅವನ ಪ್ರಾಬ್ಲಮ್ ಇಲ್ಲ ಇನ್ನು. ನೋಡಿ, ಶನಿ ಮೂರನೇ ಭಾವ ನೋಡ್ತಾ ಇದ್ದಾನೆ, ಹಾಗಾಗಿ ಮೂರನೇ ಭಾವಕ್ಕೆ ಏನು ತೊಂದರೆ ಇಲ್ಲ. ಏಳನೇ ಭಾವ ನೋಡ್ತಾನೆ, ಪ್ಲಸ್ ನಿಮ್ಮ 10ನೇ ಭಾವ ನೋಡ್ತಾನೆ. ಎಷ್ಟು ಕವರ್ ಮಾಡ್ತಾನೆ ನೋಡ್ರಿ ಶನಿ. ಒಂದರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, ಮೂರರಲ್ಲಿ ಬಂಡ ಧೈರ್ಯ ಕೊಡ್ತಾನೆ.
7ರಲ್ಲಿ ದಾಂಪತ್ಯ ಒಳ್ಳೇದು ಕೊಡ್ತಾನೆ, 10ರಲ್ಲಿ ಕೆಲಸದ ದಾರಿ ಹುಡುಕೊಡ್ತಾನೆ. ಅದೇ ರೀತಿ ಕುಜ ಸೀದಾ 10ನೇ ಮನೆಗೆ ನೋಡ್ತಾನೆ, ಕೆಲಸ. ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ಎರಡನೇ ಭಾವ ನೋಡ್ತಾನೆ. ಭಾಳ ಚಲೋ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಗುರು ಶಾಂತಿ ಆಗಲೇಬೇಕು, ಪ್ಲಸ್ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ಹೌದು, ಪ್ಲಸ್ 7 ಕ್ಯಾರೆಟ್ ನೀಲ ಹಾಕಲೇಬೇಕು. ನೋಡಿ 1 ಡಿಗ್ರಿ ಇದ್ದಾನೆ, ನಾನು 12 ಡಿಗ್ರಿ ಅಂತ ಮಾಡಿದ್ದೆ, ಅದು 1 ಡಿಗ್ರಿ ಇದ್ದಾನೆ ನೀಲ, ನನ್ನ ಹತ್ರ ಸಿಗುತ್ತೆ ನೀಲ. 9 ದಿನ ಜಪ ಹೋಮ ಪೂಜೆ ಮಾಡಿ ಕಳಿಸ್ತೀನಿ. ದಯವಿಟ್ಟು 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 ನೀಲ ಹಾಕಲೇಬೇಕು. ನೀಲ ಹಾಕಲಿಲ್ಲ ಅಂದರೆ ಭಾಳ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ನೀಲ ಹಾಕ್ಕೊಳ್ಳಿ. ಬನ್ನಿ, ಹಾಗಾದರೆ ನಿಮ್ಮ ದಾಂಪತ್ಯ ಹೇಗಿದೆ ನೋಡೋಣ. ನಾನು ನೋಡೋದು ಇಲ್ಲಿ ಇಷ್ಟೇ. 1ನೇ ಮನೆ ಸ್ವಾಮಿ ಯಾರು? ಗುರು ಅಷ್ಟಮದಲ್ಲಿದ್ದಾನೆ. 5ನೇ ಭಾವದ ಸ್ವಾಮಿ 7ರಲ್ಲಿದ್ದಾನೆ. 7ನೇ ಭಾವದ ಸ್ವಾಮಿ ಬುಧ 5ರಲ್ಲಿದ್ದಾನೆ. ಪರಿವರ್ತನಾ ರಾಜಯೋಗ ಆಗಿದೆ. 9ನೇ ಭಾವದ ಸ್ವಾಮಿ ಸೂರ್ಯ ಲಗ್ನದಲ್ಲಿದ್ದಾನೆ. ಸೊ ನಿಮ್ಮ ದಾಂಪತ್ಯ ಇಲ್ಲಿ ಪರಿವರ್ತನಾ ರಾಜಯೋಗ ಆಗಿದೆ. ಇಲ್ಲಿ ಪರಿವರ್ತನಾ ರಾಜಯೋಗ ಆಗಿದೆ. ಹಾಗಾಗಿ ನಿಮ್ಮ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಆಫ್ಟರ್ ಮ್ಯಾರೇಜ್ ಸ್ವಲ್ಪ ಚೇಂಜಸ್ ಭಾಳ ಕಂಡಿರ್ತೀರಿ ನೀವು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. ಕೆಲಸದ ವಿಚಾರವಾಗಿ 10ನೇ ಭಾವದ ಸ್ವಾಮಿ 2ರಲ್ಲಿದ್ದಾನೆ, 4ನೇ ಭಾವದ ಸ್ವಾಮಿ ಗುರು 5ರಲ್ಲಿದ್ದಾನೆ. ಸೊ ಕೆಲಸಕ್ಕೇನು ತೊಂದರೆ ಇಲ್ಲ ಶ್ರೀನಾಥ್ ಅವರೇ, ನಿಮಗೆ ಸೋರ್ಸ್ ಆಫ್ ಇನ್ಕಮ್ ಭಾಳ ಚೆನ್ನಾಗಿದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ ಯಾವ ದಶೆಯಲ್ಲಿದ್ದೀರಾ ನೋಡೋಣ. ಗುರು ದಶೆಯಲ್ಲಿದ್ದೀರಾ. ಸ್ವಲ್ಪ ಟೈಮ್ ಕೆಟ್ಟಿದೆ ನಿಮ್ಮದು. 2025ರವರೆಗೂ ನೀವು ಸ್ವಲ್ಪ ಕಾಯಬೇಕಾಗತ್ತೆ. ಆಮೇಲೆ ಶನಿ ದಶೆ ಶುರುವಾಗುತ್ತೆ, ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಗುರುಶಾಂತಿ ಮಾಡ್ಕೊಳ್ಳಿ, ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ದಯವಿಟ್ಟು 7 ಕ್ಯಾರೆಟ್ ನೀಲವನ್ನು ಧರಿಸಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.